ಸ್ನೇಹಿತರೆ, ಮೊನ್ನೆ ರಿಲೀಸ್ ಆದ KD ಮೂವಿಯ ಶಿವನೇ ನಿನ್ನ ಆಟ ಬಲ್ಲವರು ಯಾರ್ಯಾರು ಈ ಸಾಂಗಿಗೆ ಈ ಹುಡುಗರು ಸಖತ್ತಾಗಿ ಆಕ್ಟಿಂಗ್ ಆ್ಯಂಡ್ ಡ್ಯಾನ್ಸ್ ಮಾಡಿದ್ದಾರೆ. ಇದನ್ನ ನೋಡಿದ ಪ್ರೇಮ್ ಅವರು ಈ ಹುಡುಗರಿಗೆ ಖುದ್ದಾಗಿ ಕಾಲ್ನ ಮಾಡಿ, ಮಕ್ಕಳ ಒಂದ್ ದಿವಸ ಭೇಟಿಯಾಗೋಣ, ಸಖತ್ತಾಗಿ ಮಾಡಿದಾರೆ ಕಣ ಅಂತೇಳಿ ಇವರು ಇವರ ಮೂವಿಗೆ ಪ್ರಮೋಷನ್ ಮಾಡಿದ್ದಾರೆ ಅಂತೇಳಿ ಇವ್ರನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಹೇಗಾಗಿದೆ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಸೊ ಮೊನ್ನೆ ರಿಲೀಸ್ ಆದ KD ಮೂವಿಯ ಈ ಸಾಂಗಿಗೆ ಹುಡುಗರು ಆಕ್ಟಿಂಗ್ ಮಾಡಿದ ನೋಡಿ ಪ್ರೇಮ್ ಅವರು ಫುಲ್ ಆಗಿ ಇವರಿಗೆ ಭೇಟಿ ಮಾಡ್ತೀನಿ ಅಂತಂದಿದ್ರು. ಸೊ ಸಾಕಷ್ಟು ಜನರಲ್ಲಿ ಮೈಂಡಲ್ಲಿ ಇರೋದೇನಪ್ಪ ಅಂದ್ರೆ ಇವರಿಗೆ ಪ್ರೇಮ್ ಅವರು ಭೇಟಿ ಆದ್ರ ಅಥವಾ ಇಲ್ಲ ಅಂತೇಳಿ. ಸೊ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್, ಅವರು ಭೇಟಿ ಆದ್ರ ಇಲ್ಲ ಅಂತೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ನೀವು ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಹಾಕಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಹಾಕಿ. ಸೊ ಮೊನ್ನೆ ನಡೆದ ಈ ಇನ್ಸಿಡೆಂಟ್ಗೆ ಅಂದ್ರೆ ಈ ರೀತಿ ಆಗಿರೋದಕ್ಕೆ ಪ್ರೇಮ್ ಅವರು ಅವ್ರನ್ನ ಹೋಗಿ ಇನ್ನೂ ಭೇಟಿ ಆಗಿಲ್ಲ ಫ್ರೆಂಡ್ಸ್. ಅವ್ರನ್ನ ಭೇಟಿ ಆದ ತಕ್ಷಣನೇ ನಿಮಗೆ ವಿಡಿಯೋನ ನಾನು ಮಾಡಾಕ್ತೀನಿ. ಇನ್ನು ಪ್ರೇಮ್ ಅವರು ಅವರಿಗೆ ಖುದ್ದಾಗಿ ಇನ್ನೊಂಚೂರು ಮಾತಾಡಿದ್ದಾರೆ, ನೀವು ಸಖತ್ತಾಗಿ ನಮ್ಮ ಸಿನಿಮಾಗೆ ಪ್ರಮೋಷನ್ ಮಾಡಿದಾರೆ ಕಣೋ ಅಂತೇಳಿ ಹೇಳಿದ್ದಾರೆ. ಸೊ ಅದನ್ನ ಇದರಲ್ಲಿ ರೆಕಾರ್ಡ್ ಆಗಿಲ್ಲ ಅಷ್ಟೇ ಫ್ರೆಂಡ್ಸ್. ಸೊ ಮತ್ತೆ ಇವ್ರನ್ನ ಭೇಟಿ ಆದ ತಕ್ಷಣ ಅವರು ಮತ್ತೆ ಇನ್ನೊಂದು ಆಕ್ಟಿಂಗ್ ಕೂಡ ಮಾಡಿಸ್ತಂತ ಹೇಳಿದವ್ರೆ. ಅದೇನಾದ್ರೂ ಪ್ರೇಮ್ ಅವರ ಮನಸ್ಸು ದೊಡ್ಡದಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಂಥ ಸಣ್ಣ ಕ್ರಿಯೇಟರ್ನ ಅವ್ರನ್ನು ಕಾಲ್ ಮಾಡಿ ಅವರಿಗೆ ಬೆಂಬಲ ಕೊಟ್ಟು ಅವ್ರನ್ನ ಮತ್ತೆ ಪ್ರೋತ್ಸಾಹ ಮಾಡ್ತಾವ್ರೆ. ಸೊ ಇದಕ್ಕೆಲ್ಲ ಕಾರಣ KD movie ಈ ಸಾಂಗ್ ಅಂತ ಹೇಳ್ಬೋದು. ಅದರಲ್ಲೂ ಈ ಸರಿ KD movie ಅಂತೂ ಸಖತ್ತಾಗಿ ಬರುತ್ತೆ. ಯಾಕಪ್ಪ ಅಂದ್ರೆ ಧ್ರುವ ಸರ್ಜಾ ಅವರ ಹಿಂದಿನ ಮೂವಿ ಫ್ಲಾಪ್ ಆಗಿರೋದ್ರಿಂದ ಈ ಸರಿ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಕೊಡ್ತಾವ್ರೆ ಅವರು. ಸೊ ಅದೇನಾಗ್ಲಿ KD ಮೂವಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮ್ಮ ವಿಡಿಯೋನ ಎಂಡ್ ಮಾಡ್ತಾ ಇದೀವಿ. ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಹಾಕಿ. ಸೊ ಇದೇ ರೀತಿ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ ಫ್ರೆಂಡ್ಸ್.